ಅಮ್ಮ, ಈಗ ರವಿ ಮನೆ ನೋಡ್ಕೊಳ್ತಾ ಇದ್ರ ಇಷ್ಟ ದಿನ? ಏನ್ ಕೆಲಸ ಮಾಡ್ತಾ ಇದ್ರು ಅವರು?
ಕಾರ್ಗೆ ಹೋಗ್ತಿದ್ರು ಸರ್.
ಹ್ಮ್.
ಮನೆ ನೋಡಿ ಜವಾಬ್ದಾರಿನೇ ಅವನದು. ಮನೆಯಲ್ಲಿ ನಾವು ಮೂವರು ದೊಡ್ಡವರು, ಎರಡು ಮೊಮ್ಮಕ್ಕಳು.
ಹ್ಮ್. ಈ ತರ.
ಇದು ಈ ಸುದ್ದಿ ಗೊತ್ತಾಗಿದ್ದು ಬೃಹಸ್ಪತಿ ದಿವಸ ಸಾಯಂಕಾಲ ಏಳುವರೆಗೆ ಗೊತ್ತಾಗಿತ್ತು ಸರ್.
ಹ್ಮ್.
ಅವನ ಮನೆಯಲ್ಲಿ ಹೇಳಿಲ್ಲ.
ಹ್ಮ್.
ಸುಮ್ಮನೆ ಅವನಟ್ಟಿಗೆ ಅವನು ಅದೇ ಎದ್ದು ಅದು ಹೆಂಡ್ತಿಗೆ ಹೇಳಲಿಲ್ಲ, ತಾಯಿಗೂ ಹೇಳಲಿಲ್ಲ.
ಹ್ಮ್.
ನಮಗೆ ಗೊತ್ತಿಲ್ಲ. ಟಿ ವಿಯಾಗ ನಾನು ನೋಡ್ಕೊಂಡು ಹೇಳಿ ಎಲ್ಲರೂ ಹೇಳ್ದಾಗ ಆವಾಗ ಗೊತ್ತಾಗಿತ್ತು ಸರ್.
ಹ್ಮ್. ಓಕೆ.
ಏನಂತ ಗೊತ್ತಾಯ್ತು ನಿಮ್ಗೆ ವಿಷಯ?
ಹಿಂಗೆ ಮಾಡಿದ್ದಾರೆ, ಹಿಂಗೆ ಹೋಗಿದ್ದಾರೆ ಅಂತ ಗೊತ್ತಾಯ್ತು ಸರ್.
ಹ್ಮ್.
ಇಬ್ಬರು ಸ್ಕೂಲ್ಗೆ ಹೋಗ್ತಾರೆ ಸರ್.
ಇಬ್ರು. ಹ್ಮ್.
ಆ ಹುಡುಗನ ಒಂದು ಹುಡುಗನ ಕಟ್ಟಿ ಕಳಿಸಿಲ್ಲ, ಎರಡು ಮನೆಗೆ ಅದಾವೆ ಅಂತಂದ್ರು ಸರ್.
ಹ್ಮ್.
ಇಲ್ದಿದ್ದಕ್ಕೆ ಸರ್ ಅವ್ನು ದುಡಿಬೇಕು, ನಾವು ಜೀವನ ಮಾಡಬೇಕು ಸರ್.
ಹಾ. ಹ್ಮ್.
ಅವ್ನು ದುಡಿಬೇಕು, ನಾವು ಜೀವನ ಮಾಡಬೇಕು, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ.
ಹಾ. ಹಾ. ಈಗ
ಈಗ ಹೋಗಿದ್ದಾನ ನೋಡು, ಆಯಮ್ಮ ತಂಗಿ ಮನೆಗೆ ಹೋಗೈತಿ, ನಾನು ಮಗಳ ಮನೆಗೆ ಹೋಗಿದ್ದೆ.
ಹಾ.
ಅಲ್ಲೇ ನನಗೆ ಸರಿ ಹೋಗೋದಕ್ಕೆ ಇಲ್ಲಿ ಮನೆಗೆ ನನ್ನ ಮನೆ ಬಾಗ್ಲಿಗೆ ನನ್ನ ಬಿಡಮ್ಮ, ನಾನು ಹೆಂಗಾರ ಇರ್ತೀನಿ ಅನ್ನೋದಕ್ಕೆ ಮಗಳು ತಂದು ನಿನ್ನೆ ಬಿಟ್ಟು ಹೋದ್ಲು. ರವಿ ಇದ್ದಾಗ ದುಡಿಮೆ ಮಾಡೋನು ಸಹ ಎಲ್ಲ ಇದು ಮಾಡ್ತಿದ್ವಿ. ಈಗ ಏನಿಲ್ಲ ಸರ್, ಏನು ಮಾಡೋಕ್ಕಾಗುತ್ತೆ?
ಹ್ಮ್.
ಮನೆ ಇಷ್ಟು ಬ ಭಾಳ ಬ ಫಜೀತಿ ಆಗೈತೆ ಮನೆ.
ಮನೆ. ಹ್ಮ್.
ಹ್ಞೂ ಸರ್.
ಹ್ಮ್.
ಒಂದು ಮಾತ್ರೆ ತಂದು ಕೊಡೋರಿಲ್ಲ ನನಗೆ.
ಹ್ಮ್.
ಯಾರನ್ನ ನಿನ್ನಂಥವ್ರು ಬಂದಾರ ನೋಡ್ದಾರ ಅಯ್ಯೋ ಪಾಪ ಅಂತಂದೇಳಿ ಕೊಟ್ಟರೆ ಅದಕ್ಕೆ ತರ್ಸ್ಕೊಂತೀನಿ ಸರ್.
ಹ್ಮ್.
ಸರ್ ಏನು ಮಾಡ್ಬೇಕು ಸರ್, ಅದೇ ಗೊತ್ತಾಗ್ತಿಲ್ಲ.
ಹ್ಮ್.
ಯಾರೂ ಇಲ್ಲ ಸರ್, ನನಗೆ ಯಾರೂ ಇಲ್ಲ ಸರ್.
ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋರು ಯಾರು ಇಲ್ಲ. ಹ್ಮ್.
ಏನು ಮಾತ್ರೆ ತರಿಸ್ಕೋಬೇಕು, ಹಿಂಗೆ ಯಾರನ್ನ ಕೊಟ್ಟಿದ್ದು ಮಾತ್ರೆ ತಗೋಬೇಕಾ ತೋರಿಸ್ತಿದ್ದೆ.
ಹ್ಮ್. ಹ್ಮ್. ಹ್ಮ್.
ತಿಂಗ್ಳಿಗೆ ಎರಡು ಸರಿ ಮೂರು ಸರಿ ಹೋಗ್ತಿದ್ದೆ ಸರ್. ಹಿಂಗೆ ಓಡಾಡ್ಲಾರ್ದಕ್ಕೆ ಎರಡು ಸರಿ ಮೂರು ಸರಿ ಹೋಗ್ತಿದ್ದೆ ಅಷ್ಟೇ.
ಹ್ಮ್.
ಈಗ ಮನೆಯಲ್ಲಿ ನಾನೊಬ್ಬಳೇ ಇರೋದು.
ಅಡುಗೆ ಎಲ್ಲ ಹೆಂಗ್ ಮಾಡ್ಕೊಂತೀರಾ?
ಮಗಳೈತಿ ಇಲ್ಲಿ ಊರಾಗೆ, ಕೊ ಊಟ ತಂದು ಕೊಡ್ತದೆ ಸರ್.
ಹ್ಮ್.
ಈಗ
ಯಾರೇ ನೀವು ನೋಡ್ದಾರ ಕೊಡ್ತಾರೆ ಸರ್, ಅವ್ರು ಕೊಟ್ಟದನ್ನೇ ಮೇಂಟೈನ್ ಮಾಡ್ಬೇಕು.
ಹ್ಮ್. ಹ್ಮ್. ಬಹಳ ಕಷ್ಟ ಇದೆ ಈಗ.
ಕಷ್ಟನೇ ಸರ್.
ಹ್ಮ್.
ಏನದು ಹೊಟ್ಟೆ ಹೊರೆಯೋಕೆ ಕೂಲಿ ಪಾಡಿಗೆ ಹೋದ ಈ ಪರಿಸ್ಥಿತಿ ಬಂತು.
ಹ್ಮ್.
ಏನು ಹೇಳೋಣ ಸರ್ ನಾನು?
ಹ್ಮ್.
ನನಗೇನು ಗೊತ್ತಾಗ್ತಿಲ್ಲ ನನಗೆ.
ಹ್ಮ್.
ನನಗೆ ಕೇಳ್ದಂಗೆಲ್ಲ ಕೇಳ್ದಂಗೆಲ್ಲ ಒಂಥರ ಬ ನಡುಗು ಜಾಸ್ತಿ, ಭಯ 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 ಆಗುತ್ತೆ ಸರ್.